ಸೊ ನನಗೆ 599 out of 600 ಸಿಕ್ಕಿದೆ. ಸೊ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇದಕ್ಕೆ ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅವರು ಕೂಡ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಸೊ ನನ್ನ ಎಫರ್ಟ್ಸ್ ಜೊತೆಗೆ ಅವರ ಡೆಡಿಕೇಶನ್ ಕೂಡ ತುಂಬ ಉಂಟು. ಆಮೇಲೆ ನನ್ನ ಪೇರೆಂಟ್ಸ್ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ. ಸೊ ನಾನು I am very grateful for them. ಆಮೇಲೆ ಲಕ್ ಸಹ ಬೇಕಾಗ್ತದೆ ಸರ್. ಸೊ ದೇವರ ಅನುಗ್ರಹ ಕೂಡ ಇತ್ತು, ಹಾಗೆ ಪಾಸಿಬಲ್ ಆಯಿತು. ಮತ್ತು ಇಲ್ಲ ಸರ್, ಇಲ್ಲಿ ಲೆಕ್ಚರರ್ಸ್ ಕಲಿಸಿದ್ದೇ ಸಾಕಾಗ್ತಿತ್ತು. ಸೊ ನಾನು ಎಕ್ಸ್ಟ್ರಾ ಟ್ಯೂಷನ್ ತಗೊಳ್ಳಿಲ್ಲ. ಇನ್ನು ನನ್ನ ಏಮ್ ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕಂತ. ಸೊ ತ್ರಿಷಾ ಕಾಲೇಜಲ್ಲಿ ಮಾಡಬೇಕಂತ ಉಂಟು, BCom plus CA inter integrated sir.
ತಂದೆ ತಾಯಿ ಏನು ಮಾಡ್ತಿದ್ದಾರೆ?
ಅಪ್ಪ ಇದು ಇನ್ವರ್ಟರ್ ಸರ್ವಿಸಿಂಗ್ ಅಂತ ಸೆಲ್ಫ್ ಎಂಪ್ಲಾಯ್ಡ್, ಅಮ್ಮ ಹೌಸ್ ವೈಫ್. ಸೊ ಅವರು ಕೂಡ ತುಂಬ ಸಪೋರ್ಟ್.
ನಿಮಗೆ ಇದರಲ್ಲಿ ಕಾಮರ್ಸಲ್ಲಿ ಟಾಪ್ ಫಸ್ಟ್ ಬರುವಂಥ ನಿರೀಕ್ಷೆ ಇತ್ತಾ ಏನಾದರೂ?
ಫಸ್ಟ್ ರ್ಯಾಂಕ್ ಇರಲಿಲ್ಲ, ಬಟ್ 595+ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಈ ಸರಿ ಎಷ್ಟು ಬಂತು ಮತ್ತು ಯಾವುದಾದ್ರಲ್ಲಿ ಎಷ್ಟೆಷ್ಟು ಬಂತು?
ಹಾಂ, ಇಂಗ್ಲೀಷಲ್ಲಿ 99, ಮತ್ತು ಉಳಿದೆಲ್ಲ 100 ಹಾಗೆ.
ಓಕೆ. ಇದು ಫ್ಯೂಚರಲ್ಲಿ ಈಗ CA ಮಾಡಬೇಕಂತ, ಅದ್ರ ಜೊತೆಗೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ದೀರಾ ಏನಾದರೂ?
ಹೌದು. ಹಾಂ ಹೌದು, ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೇನೆ ಹಾಗೆ.
ಹಾಂ, ಅದರಲ್ಲಿ ಇಷ್ಟು ತನಕ ಅದರಲ್ಲಿ ಅಭ್ಯಾಸ ಮಾಡಿದ್ದೀರಾ?
ಹೌದು, ಜೂನಿಯರ್ ಆಗಿದೆ.
ಸರಿ. ಹಾಂ, SSLCಯಲ್ಲಿ ಹೇಗಿತ್ತು ಮಾರ್ಕು?
SSLC 98.24%, 614 ಬಂದಿತ್ತು 625 ಅಲ್ಲಿ.
ಎಲ್ಲಿ?
ಅದು ಗೌರ್ಮೆಂಟ್ ಹೈಸ್ಕೂಲ್ ನಾಲ್ಯಪದವು, ಶಕ್ತಿನಗರ್.
ನಾಳೆ ಪದದಲ್ಲಿಯಾ?
ಹೌದು, ಅವರು ಕೂಡ ಟೀಚರ್ಸ್ ತುಂಬ ಸಪೋರ್ಟಿವ್ ಹಾಗೆ. Thank you ಎಲ್ಲರಿಗೂ ಸಹ.
ನಾನು ಅಮೂಲ್ಯ. ನನಗೆ 599 out of 600 ಬಂದಿದೆ ಸೈನ್ಸಲ್ಲಿ. ನಾನು ಎಕ್ಸ್ಪರ್ಟಲ್ಲಿ ಓದೋದು. ಅವರು ಈಗ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಎಂತ ಎಷ್ಟು ಟೆಸ್ಟ್, ಮಾಕ್ ಟೆಸ್ಟ್, ತುಂಬ ಟೆಸ್ಟ್ ಕೊಟ್ಟು ಅಷ್ಟು ಪ್ರಿಪೇರ್ ಮಾಡಿದ್ದಾರೆ ನನಗೆ. ನಾನು ಲಾಸ್ಟಿಗೆ ಹೋಗುವಾಗ ನಾನು ಪ್ಯಾನಿಕೇ ಇರಲಿಲ್ಲ. I was like calmly ನಾನು ಬರೆದು ಬಂದಿದ್ದೇನೆ. ಅಮ್ಮ ಅಪ್ಪ ಸಹ ಎವ್ರಿ ಲೋ ಆ್ಯಂಡ್ ಡೌನ್ ಎಲ್ಲದರಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಮ್ಮ ಅಪ್ಪ ಇಬ್ಬರು ಡಾಕ್ಟರ್, ಮತ್ತು ನಾನು PCMC ತಗೊಂಡಿದ್ದೇನೆ. ನನಗೆ ಟೆಕ್ ಸೈಡಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಒಂದು ಇಂಜಿನಿಯರ್ ಆಗಬೇಕಂತ ಆಸೆ.
ಇಂಜಿನಿಯರ್. ಇದು ನಿಮ್ಗೆ ಈ ನಿರೀಕ್ಷೆ ಇತ್ತಾ, ಇಷ್ಟು ಮಾರ್ಕ್ ಬರ್ತದೆ, ಫಸ್ಟ್ ನೀವು ಟಾಪ್ 1 ಬರ್ತೀರಾ ಅಂತ ನಿರೀಕ್ಷೆ ಇತ್ತಾ?
ಇರಲಿಲ್ಲ, ಅಂದರೆ ಫಸ್ಟ್ ಅಂತ ಇರಲಿಲ್ಲ. ಒಳ್ಳೆ ಮಾಡಿದ್ದೆ, ಒಳ್ಳೆ ಮಾರ್ಕ್ ಬರ್ಬೋದು ಅಂತ ನೆನೆಸಿದ್ದೆ. ಫಸ್ಟ್ ಬರ್ತದೆ ಅಂತ ನಾನು ನೆನೆಸಲಿಲ್ಲ.
ಏನಾದರೂ ಟ್ಯೂಷನ್ ಅಂತ ಏನಾದರೂ ಹೋಗಿದ್ದೀರಾ ಅಥವಾ?
ಎಲ್ಲ ಎಕ್ಸ್ಪರ್ಟ್, 9 to 7 ಎಲ್ಲ ಎಕ್ಸ್ಪರ್ಟ್ ಅವ್ರು ಮಾಡಿದ್ದು.
ಎಕ್ಸ್ಪರ್ಟ್, ಎಲ್ಲ ಎಕ್ಸ್ಪರ್ಟ್ ಅಲ್ಲಿ. ಇದು ಈಗ ನಿಮಗೆ ಇದರ ಜೊತೆಗೆ ಬೇರೆ ಏನಾದರೂ ಆಕ್ಟಿವಿಟೀಸ್ ಇಂಟ್ರೆಸ್ಟ್ ಇದೆ?
ನಾನು ಭರತನಾಟ್ಯದಲ್ಲಿ ಸೀನಿಯರ್ ಮಾಡಿದ್ದೇನೆ, ಕರ್ನಾಟಿಕ್ ಮ್ಯೂಸಿಕಲ್ಲಿ ಜೂನಿಯರ್ ಮಾಡಿದ್ದೇನೆ.
ಹಾಬೀಸ್?
ನಾವೆಲ್ಸ್, ಡ್ರಾಯಿಂಗ್ ಎಲ್ಲ ಇಷ್ಟ. Calm, calm, they make me calm.
ಇದು ಊರು ಯಾವುದು ನಿಮ್ಮದು?
ನಾವು ಬಂಟ್ವಾಳದ.
ಬಂಟ್ವಾಳದವರೇ. ಸರಿ, ತಂದೆ ತಾಯಿ ಡಾಕ್ಟರ್.
ಎಸ್.
ಎಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.